Hi friends, good morning ಎಲ್ಲರಿಗೂ. Welcome back to my channel Sandhya Vlogs. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾವಂತೂ ಸೂಪರ್ ಆಗಿದ್ದೀವಿ. ಆ್ಯಂಡ್ ಇವತ್ತಿನ ವ್ಲಾಗ್ ಇಲ್ಲೇ ಶುರು ಮಾಡೋಣ ನಾವು. ನಾನೇನು ಅಷ್ಟೊಂದು ಶೂಟ್ ಮಾಡ್ಕೊಂಡಿಲ್ಲ ಇವತ್ತು, ಒಂದು ರೆಸಿಪಿ ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ನೀವು ಇಲ್ಲಿ ಸ್ವಲ್ಪ ಕ್ಲಿಪ್ಸ್ನ ನೋಡ್ಬೋದು. ಅಲ್ಲಿ ಸ್ಕೂಲ್ ಹತ್ರ ಪಕ್ಕದ ಮನೆಯವರು ಯಾರೋ ಈ ನಾಯಿ ಮರಿನ ಸಾಕೊಂಡಿದ್ರೆ ಅದನ್ನು ಎತ್ಕೊಂಬಂದಿದ್ದಾನೆ ಇಲ್ಲಿ ಗೀತಾಂಕು. ಅವನು ನಾಯಿ ಅಂದರೆ ತುಂಬಾ ಇಷ್ಟ. ನಮ್ಮ ಮನೆಯಲ್ಲಿ ಇದೆ ಅಲ್ವ ನ್ಯಾನ್ಸಿ, ಅದನ್ನು ನ್ಯಾನ್ಸಿ ನ್ಯಾನ್ಸಿ ಅಂದ್ಬಿಟ್ಟು ಎತ್ಕೊಂಬಂದ್ಬಿಟ್ಟಿದ್ದಾನೆ. ನಾವು ನ್ಯಾನ್ಸಿ ಹತ್ರಗೆ ಬಿಡಲ್ಲ ಅವನ್ನ. ನಾವು ಟೂ ಡೇಸ್ ತ್ರೀ ಡೇಸ್ ಒಂದು ಸತಿ ಅದನ್ನು ಕ್ಲೀನಾಗಿ ವಾಶ್ ಮಾಡಿ ಎಲ್ಲ ಮಾಡಿದ್ರೂ ನಮಗೆ ಭಯ ಅವನ್ನ ಅದ್ರ ಹತ್ರ ಬಿಡೋಕ್ಕೆ. ಬಟ್ ಇವ್ನು ನೋಡಿದ್ರೆ ಇಲ್ಲಿ ಹೋಗಿ ಎತ್ಕೊಂಬಂದ್ಬಿಟ್ಟಿದ್ದಾನೆ, ಕೊಡಲ್ಲ ಅಂತ ಹಠ ಮಾಡ್ತಾ. ಅದಕ್ಕೆ ನಾವು ಸ್ವಲ್ಪ ಹೊತ್ತು ಆಟ ಆಡಿಸಿದ್ವಿ. ಓಕೆ, ಇವಾಗ ರೆಸಿಪಿ ಒಳಗಡೆ ಬಂದ್ಬಿಡೋಣ. ಇವತ್ತು ನಾನು ಮಾಡ್ತಾ ಇರೋದು ಮುಲ್ಲಂಗಿ ಸಾರು. ಫಸ್ಟ್ ಇಲ್ಲಿ ಮಸಾಲೆ ರುಬ್ಕೊಳ್ಳೋಕ್ಕೆ ನಾನು ಆನಿಯನ್ಸ್ ತಗೊಂಡಿದ್ದೀನಿ. ಆ್ಯಂಡ್ ಅದ್ರ ಜೊತೆಗೆ ಟೊಮೆಟೊ ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ ಟೊಮೆಟೊ ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ. ಆ್ಯಂಡ್ ಅದ್ರಿಗೆ ಕೊಬ್ಬರಿನ ಆ್ಯಡ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಇವಾಗ ನಾನೊಂದು ಟೂ ಸ್ಪೂನ್ಸ್ ಸಾಂಬಾರು ಪೌಡರ್ನ ಹಾಕ್ತಾಯಿದ್ದೀನಿ. ಅದಾದಮೇಲೆ ಚಿಲ್ಲಿ ಪೌಡರ್ ಸ್ವಲ್ಪ ಯೂಸ್ ಮಾಡಿದ್ದೀನಿ. ನಾವು ಖಾರ ಜಾಸ್ತಿ ತಿನ್ನಲ್ಲ, ನಾನು ತಿಂತೀನಿ, ಮಮ್ಮಿ ಅವ್ರು ತಿನ್ನಲ್ಲ. ಹಂಗಾಗಿ ಅರಿಶಿನ ಹಾಕೋದು ಮಿಸ್ ಆಯಿತು. ಸೊ ನಾನು ಆಮೇಲೆ ಆ್ಯಡ್ ಮಾಡ್ಕೊತೀನಿ. ರುಬ್ಬೋವಾಗೇ ಅರಿಶಿನ ಹಾಕ್ಕೊಬೇಕು. ಅದು ಹಾಕ್ಕೊಂಡು ಸಾಫ್ಟಾಗಿ ಗ್ರೈಂಡ್ ಮಾಡ್ಕೊಬೇಕು. ಮಸಾಲೆ ಎಷ್ಟು ಸಾಫ್ಟಾಗಿ ಗ್ರೈಂಡ್ ಆಗಿರುತ್ತೋ ಅಷ್ಟು ಟೇಸ್ಟಿಯಾಗಿರುತ್ತೆ ಸಾರು. ನೆಕ್ಸ್ಟ್ ನಾವಿವಾಗ ವೆಜಿಟೇಬಲ್ಸ್ ಕಟ್ಟಿಂಗ್ ಹೋಗ್ಬಿಡೋಣ. ಸ್ವಲ್ಪ ಮುಲ್ಲಂಗಿ ಕಟ್ ಮಾಡ್ಕೊತಾ ಇದ್ದೀನಿ. ಅಷ್ಟೊಂದು ಏನು ಚೆನ್ನಾಗಿರಲಿಲ್ಲ ಮುಲ್ಲಂಗಿ, ಬಟ್ ತಗೊಬಂದಿದ್ವಿ. ಆ್ಯಂಡ್ ಏನು ಹಾಳಾಗಿತ್ತು ಅನ್ನೋ ಥರ ಇಲ್ಲ, ಚೆನ್ನಾಗೇ ಇತ್ತು. ಬಟ್ ಯಾಕೋ ಫ್ರೆಶ್ಶಾಗಿ ಅನಿಸಿಲ್ಲ ಅಷ್ಟೇ. ಸೊ ಕಟ್ ಮಾಡ್ಕೊಂಬಿಡೋಣ. ಆ್ಯಂಡ್ ಯಾರೆಲ್ಲ ನನ್ನ ವೀಡಿಯೋನ ಎಂಡ್ವರೆಗೂ ನೋಡ್ತೀರಾ ಆ್ಯಂಡ್ ರಿಪೀಟೆಡಾಗಿ ನೋಡ್ತಾ ಇರ್ತೀರಾ ಅವ್ರಿಗೆಲ್ಲರಿಗೂ thank you so much. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ನನ್ನ ಚಾನಲಲ್ಲಿ ಹೋಗಿ ಬಿಫೋರ್ ನನ್ನ ವ್ಲಾಗ್ಸ್ನ ಎಲ್ಲದನ್ನು ನೋಡಿ ನನ್ನ ಸಪೋರ್ಟ್ ಮಾಡಿ. ಆ್ಯಂಡ್ ನೀವು ನೋಡ್ಬೋದು ಇಲ್ಲಿ ನಾನು ಎಷ್ಟು ಒಂದು ತಿನ್ನಾಗಿ ಕಟ್ ಮಾಡ್ತಾ ಇದ್ದೀನಿ ಅಂತ. ಅಂದರೆ ಮೀಡಿಯಮ್ ಆಗಿರ್ಬೇಕು, ಜಾಸ್ತಿ ತಿನ್ನಾಗಿದ್ರೂ ಅದು ಫುಲ್ ಪೇಸ್ಟ್ ಥರ ಆಗಿಬಿಡುತ್ತೆ, ಚೆನ್ನಾಗಿರಲ್ಲ. ಅಷ್ಟು ದಪ್ಪ ಇದ್ರೂ ಅದಕ್ಕೆ ಸಾಲ್ಟ್ ಹಿಡಿಯಲ್ಲ. ಸೊ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ, ಈ ಒಂದು ಸೈಜಲ್ಲಿ ನಾನು ಕಟ್ ಮಾಡ್ಕೊತೀನಿ. ಚೆನ್ನಾಗಿರುತ್ತೆ ಈ ಒಂದು ಮೆಥಡಲ್ಲಿ ಸಾರು ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಆ್ಯಕ್ಚುಲಿ ನಮ್ಮ ಹಸ್ಬೆಂಡ್ಗೆ Radish ಅಂದರೆ ಇಷ್ಟ ಆಗಲ್ಲ, ಅವ್ರು ಮುಲ್ಲಂಗಿ ಸಾರು ತಿನ್ನಲ್ಲ. ಬಟ್ ಈ ಥರ ಮಾಡಿಕೊಟ್ಟವಾಗಿಂದ ಪರವಾಗಿಲ್ಲ, ತಿಂತಾರೆ ಅವರು. ಸೊ ಯಾರೆಲ್ಲ ಮುಲ್ಲಂಗಿ ತಿನ್ನಲ್ಲ ತಿನ್ನಲ್ಲ ಅಂತ ಹಠ ಮಾಡ್ತಾಯಿರ್ತಾರೆ ಮಕ್ಕಳೆಲ್ಲ, ಅವರೆಲ್ಲರಿಗೂ ಈ ಮೆಥಡಲ್ಲಿ ಒಂದು ಸತಿ ಮಾಡಿ ಕೊಡಿ, ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ತಿಂತಾರೆ, ತುಂಬ ಚೆನ್ನಾಗಿರುತ್ತೆ. ಎಲ್ಲ ಥರ ವೆಜಿಟೇಬಲ್ಸು ಸೇರಿದ್ರೆ ಒಳ್ಳೇದಲ್ವ. ಸೊ ಯಾರು ತಿನ್ನಲ್ವ ಅವ್ರಿಗೆಲ್ಲ ಈ ಥರ ಒಂದು ಮೆಥಡಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ತಿಂತಾರೆ. ನಾನು ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಒಂದು ಫೋರ್ ಮುಲ್ಲಂಗಿ ತಗೊಂಡಿದ್ದೀನಿ ಆ್ಯಂಡ್ ಅದ್ರ ಜೊತೆಗೆ ಒಂದು ಪೊಟ್ಯಾಟೊ ತಗೊಂಡಿದ್ದೀನಿ. ಆ್ಯಂಡ್ ಯಾರಿಗೆಲ್ಲ ಮುಲ್ಲಂಗಿ ಸಾರು, ಮುಲ್ಲಂಗಿ ಚಟ್ನಿ ಅಂದರೆ ಇಷ್ಟ, ಪ್ಲೀಸ್ ಕಮೆಂಟ್ಸಲ್ಲಿ ತಿಳಿಸಿ ನೋಡೋಣ ಎಷ್ಟು ಜನಗೆ ಈ ಒಂದು ವೆಜಿಟೇಬಲ್ ಫೇವ್ರೇಟ್ ಅಂತ ಹೇಳ್ಬಿಟ್ಟು. ಎಲ್ಲ ವೆಜಿಟೇಬಲ್ಸು ಕಟ್ ಮಾಡ್ಕೊಂಡಿದ್ದಾಯಿತು. ಇವಾಗೆಲ್ಲ ಒಂದು ಬೌಲಿಗೆ ತಗೋತಾ ಇದ್ದೀನಿ. ಆಲ್ರೆಡಿ ಅದೆಲ್ಲ ಕ್ಲೀನ್ ಮಾಡಿ ವಾಶ್ ಮಾಡಿನೇ ಕಟ್ ಮಾಡಿದೆ, ಬಟ್ ಸ್ಟಿಲ್ ಆದ್ರೂ ಇನ್ನೊಂದು ಸತಿ ವಾಶ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಫಸ್ಟು ಒಂದು ಪೊಟ್ಯಾಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ಆ್ಯಂಡ್ ಅದ್ರ ಜೊತೆಗೇ ಕಟ್ ಮಾಡಿ ಇಟ್ಕೊಂಡಿರುವಂಥ Radish ಮುಲ್ಲಂಗಿ ಏನಿದೆ ಅದು ಫ್ರೆಶ್ಶಾಗಿ ಕಿತ್ಕೊಂಬಂದು ಮಾಡಿದ್ರೆ ಅಂತೂ ಸಖತ್ತಾಗಿರುತ್ತೆ ಟೇಸ್ಟು. ಬಟ್ ಇದು ಸ್ವಲ್ಪ ಬಾಡ್ದಂಗಿತ್ತು, ಬಟ್ ಅಷ್ಟೇನೇನು ಹಾಳಾಗಿರಲಿಲ್ಲ, ಚೆನ್ನಾಗಿತ್ತು. ಟೇಸ್ಟು ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಒಂದು ಸತಿ ಈ ರೆಸಿಪಿನ ನೀವು ಟ್ರೈ ಮಾಡಿ. ನೀವು ನೋಡ್ತಾ ಇರ್ಬೋದು ಹೆಂಗೆ ನಾನು ಅದನ್ನು ಕಿವುಚ್ಕೊಂಡು ವಾಶ್ ಮಾಡ್ಕೊತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ವಾಶ್ ಮಾಡ್ಕೊಂಡಿದ್ದಾದಮೇಲೆ ಇವಾಗ ನಾನೊಂದು ಕುಕ್ಕರ್ ತಗೊಂಡಿದ್ದೀನಿ. ನಾರ್ಮಲಾಗಿ ಪಾತ್ರೆಯಲ್ಲಿ ಮಾಡಿದ್ರೂ ಟೇಸ್ಟ್ ಚೆನ್ನಾಗಿರುತ್ತೆ, ಬಟ್ ನಾನು ಕುಕ್ಕರಲ್ಲಿ ಇಡ್ತಾಯಿದ್ದೀನಿ. ನಾವು ವಾಶ್ ಮಾಡ್ಕೊಂಡಿರುವಂಥ ಬೇಳೆನ ಹಾಕ್ಕೊತಾ ಇದ್ದೀನಿ. ಆ್ಯಂಡ್ ಅದೇ ಥರ ವಾಶ್ ಮಾಡಿ ಇಟ್ಕೊಂಡಿರುವಂಥ ತರಕಾರಿಗಳನ್ನೂ ಸೇರ್ ಸೇರಿಸ್ಕೊಳ್ಳೋದು. ಫಸ್ಟೇ ಒಗ್ಗರಣೆ ಮಾಡಿಬಿಟ್ಟು ಈ ಥರನೂ ಮಾಡ್ಬೋದು, ಇಲ್ಲ ಅಂದರೆ ಈ ಥರನೂ ಮಾಡ್ಬೋದು. ಇವಾಗ ನಾನು ಏನು ಫಸ್ಟ್ ತರಕಾರಿ ಬೇಯಿಸ್ಕೊಂಡು ಆಮೇಲೆ ಒಗ್ಗರಣೆ ಹಾಕ್ತೀನಿ, ಈ ಥರನೂ ಮಾಡ್ಬೋದು. ಎರಡೂ ಥರ ಟೇಸ್ಟ್ ಏನು ಡಿಫ್ರೆನ್ಸ್ ಅಷ್ಟೊಂದು ಅನಿಸಲ್ಲ. ಲಾಸ್ಟಲ್ಲಿ ಒಗ್ಗರಣೆ ಹಾಕೋದಕ್ಕೆ ಅದು ಸ್ವಲ್ಪ ಫ್ಲೇವರ್ ಎಕ್ಸ್ಟ್ರಾ ಫ್ರೆಶ್ ಆಗಿರುತ್ತೆ ಅಲ್ವಾ, ಕರಿ ಲೀವ್ಸು, ಕೊರಿಯಂಡರ್ ಎಲ್ಲ. ಸೊ ಹಂಗಾಗಿ ಅದು ಎಕ್ಸ್ಟ್ರಾ ಫ್ಲೇವರ್ ಅನಿಸುತ್ತೆ ಅಷ್ಟೇ. ಎರಡು ಥರ ಮಾಡಿದ್ರೂ ಚೆನ್ನಾಗಿರುತ್ತೆ. ನಾನು ಇವತ್ತು ಈ ಥರ ಮಾಡ್ತಾಯಿದ್ದೀನಿ. ಬೇಳೆ ಮತ್ತು ತರಕಾರಿ ಏನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಹಾಕ್ಕೊಂಡು, ಆ್ಯಂಡ್ ರುಬ್ಕೊಂಡಿರುವಂಥ ಮಸಾಲೆನ ಹಾಕ್ಕೊತಾ ಇದ್ದೀನಿ. ಆ್ಯಂಡ್ ನಾನು ಆಲ್ರೆಡಿ ಹೇಳ್ದೆ ಅಲ್ವಾ ಟರ್ಮರಿಕ್ ಮರ್ತಿದ್ದೆ ಅಂತ. ಸೊ ಇಲ್ಲಿ ನಾನು ಟರ್ಮರಿಕ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಸಾಲ್ಟನ್ನ ಹಾಕ್ಕೊತಾ ಇದ್ದೀನಿ. ಆ್ಯಂಡ್ ನಮಗೆ ಕನ್ಸಿಸ್ಟೆನ್ಸಿ ಯಾವ ಥರ ಬೇಕು ಅದು ಅದಕ್ಕೆ ತಕ್ಕಂಗೆ ವಾಟರ್ನ ಸೇರಿಸ್ಕೊಳ್ಳೋದು. ಆ್ಯಕ್ಚುಲಿ ನಾನು ಸ್ವಲ್ಪ ಕಮ್ಮಿನೇ ಸಾಲ್ಟ್ ಆಗಲಿ ವಾಟರ್ ಆಗಲಿ ಸ್ವಲ್ಪ ಕಮ್ಮಿನೇ ಇಟ್ಕೊತೀನಿ ಯಾವಾಗ್ಲೂ. ಯಾಕೆ ಅಂತ ಹೇಳಿದ್ರೆ ನನಗೆ ಅಷ್ಟೊಂದು ಪರ್ಫೆಕ್ಟಾಗಿ ಇದಕ್ಕೆ ಇಷ್ಟು ಹಾಕಿದ್ರೆ ಕರೆಕ್ಟಾಗಿ ಆಗುತ್ತೆ ಅನ್ನೋ ಥರ ಗೊತ್ತಾಗಲ್ಲ. ಸೊ ಸ್ವಲ್ಪ ಕಮ್ಮಿ ಇದ್ದರೆ ಆಮೇಲೆ ಆ್ಯಡ್ ಮಾಡ್ಕೋಬೋದು, ಜಾಸ್ತಿ ಆಗೋಗ್ಬಿಟ್ರೆ ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಕಮ್ಮಿನೇ ಇಟ್ಕೊತೀನಿ. ಆ್ಯಂಡ್ ನಾವಿವತ್ತು ಮಾಡ್ಕೊತಾ ಇರೋದು ರೈಸ್ಗಾಗಿರೋದ್ರಿಂದ ಸ್ವಲ್ಪ ವಾಟರ್ ಜಾಸ್ತಿನೇ ಇಟ್ಕೊತಾ ಇದ್ದೀನಿ ನಾನು. ಅಕಸ್ಮಾತ್ ಚಪಾತಿ ಅಥವಾ ಮುದ್ದೆಗೆ ಅಂದರೆ ಸ್ವಲ್ಪ ತಿಕ್ಕಾಗಿದ್ರೆ ಚೆನ್ನಾಗಿರುತ್ತೆ. ಆ್ಯಂಡ್ ಇನ್ನೊಂದೇನು ಅಂದರೆ ನಾವು ಬೇಳೆ ಯೂಸ್ ಮಾಡಿದ್ದೀವಲ್ವ, ಸ್ವಲ್ಪ ಜಾಸ್ತಿ ತಿಕ್ಕಾಗಿ ಮಾಡಿದ್ರೆ ಅದಿನ್ನು ಸ್ವಲ್ಪ ಆರ್ದಷ್ಟು ತಿಕ್ಕಾಗಿಬಿಡುತ್ತೆ. ಸೊ ಹಂಗಾಗಿ ನೋಡಿಕೊಂಡು ಕನ್ಸಿಸ್ಟೆನ್ಸಿ ವಾಟರ್ ಹಾಕಿ ಒಂದು ವಿಸಿಲ್ಗೆ ಇಟ್ಕೊಂಡಿದ್ದೀನಿ. ಆ್ಯಂಡ್ ಅದಾದಮೇಲೆ ಇಲ್ಲಿ ಒಗ್ಗರಣೆಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಏನಿಲ್ಲ, ನಾರ್ಮಲ್ ಒಗ್ಗರಣೆ ಮಾಡ್ಕೊಳ್ಳೋದಷ್ಟೇ. ಅದು ಒಂದು ವಿಸಿಲ್ ಬಂದಿದೆ. ಸೊ ಅದು ವಿಸಿಲ್ ಬಂದಿದ್ದಾಗಿದ್ದ ತಕ್ಷಣ ಅದು ಓಪನ್ ಮಾಡಿಬಿಟ್ಟು ನಾನು ಸ್ವಲ್ಪ ಬೇಗ ಓಪನ್ ಮಾಡಿಬಿಡ್ತೀನಿ. ಪ್ರೆಷರ್ ಫುಲ್ ಹೋಗೋವರೆಗೂ ಬಿಡೋಲ್ಲ, ಯಾಕಂದರೆ ಫುಲ್ ಸಾಫ್ಟ್ ಆಗಿಬಿಡುತ್ತೆ. ಅದಕ್ಕೆ ಪ್ರೆಷರ್ ನಾನೇ ತೆಗೆದ್ಬಿಟ್ಟು ತೆಗಿತೀನಿ. ಆ್ಯಂಡ್ ಇಲ್ಲಿ ಒಗ್ಗರಣೆಗೆ ಸಾಸಿವೆ, ಎಣ್ಣೆಗೆ ಸಾಸಿವೆ ಹಾಕ್ಕೊಂಡು ಜೀರಿಗೆ ಹಾಕ್ಕೊಬೋದು, ಆಪ್ಷನಲ್ ಅದು. ಆ್ಯಂಡ್ ಈ ಕಡೆ ಒಂದು ಕಡೆ ಅದನ್ನು ಕುದಿಯೋಕ್ಕಿಟ್ಟಿದ್ದೀನಿ. ಒಗ್ಗರಣೆಗೆ ಸಾಸಿವೆ ಚಿಟಪಟ ಅಂದಮೇಲೆ ಸ್ವಲ್ಪ ಕರಿ ಲೀವ್ಸು, ಆನಿಯನ್ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಸ್ವಲ್ಪ ಅದು ಟ್ರಾನ್ಸ್ಪರೆಂಟ್ ಆಗಿ ಸ್ವಲ್ಪ ಲೈಟ್ ಬ್ರೌನಿಷ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಆ ಒಗ್ಗರಣೆ ಸಾರಿಗೆ ಹಾಕ್ಕೊಳ್ಳೋದಷ್ಟೇ. ಯಾವಾಗೂ ಅಷ್ಟೇ ನಾವು ಸಾರು ಮಾಡಿಕೊಂಡು ವಿಸಿಲ್ ಎಷ್ಟೇ ವಿಸಿಲ್ ಹಾಕ್ಸಿದ್ರು ಅದು ಓಪನ್ ಮಾಡಿ ಕುದಿಸ್ತೀವಲ್ವ, ಅವಾಗೆ ಆ ಟೇಸ್ಟ್, ಆ ಫ್ಲೇವರ್ ಅನ್ನೋದು ಆ್ಯಡ್ ಆಗುತ್ತೆ. ಸೊ ಹಂಗಾಗಿ ನಾನಿಲ್ಲಿ ಲಿಡ್ ಓಪನ್ ಮಾಡಿದ್ಮೇಲೆ ಸ್ವಲ್ಪ ಹೊತ್ತು ಕುದಿಸ್ಕೊಂಡೆ. ಆ್ಯಂಡ್ ಇವಾಗ ಆಲ್ಮೋಸ್ಟ್ ಸಾರು ರೆಡಿ ಆಗಿದೆ. ಆ್ಯಂಡ್ ಲಾಸ್ಟಲ್ಲಿ ಸ್ವಲ್ಪ ಕೊರಿಯಂಡರ್ನ ಚೆಲ್ಕೊಳ್ಳೋದಷ್ಟೇ. ನಮ್ಮ ಬಿಸಿ ಬಿಸಿ.
ಮುಲ್ಲಂಗಿ ಸಾರು ರೆಡಿಯಾಗಿದೆ. And thank you so much ಯಾರೆಲ್ಲ ವೀಡಿಯೋನ ಎಂಡ್ವರೆಗೂ ನೋಡಿದ್ದೀರಾ. ಆ್ಯಂಡ್ ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ತಾ ಇದ್ದರೆ ನನ್ನ ಚಾನಲಲ್ಲಿ ಹೋಗಿ ಎಲ್ಲ ವೀಡಿಯೋಸ್ನ ನೋಡಿ ನನ್ನ ಸಪೋರ್ಟ್ ಮಾಡಿ. ಆ್ಯಂಡ್ ಯಾರೆಲ್ಲ ನನ್ನ ವೀಡಿಯೋಸ್ನ ಡೈಲಿ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವರಿಗೆಲ್ಲರಿಗೂ thank you so much. See you all in the next vlog. Until then, keep smiling. Thank you so much. Bye bye.